ಅವಾರ್ಡ್ ಟ್ರಿಬ್ಯುನಲ್ ಅದು ತೀರ್ಪು ಕೊಟ್ಟಿದೆ. ಆ ತೀರ್ಪಿನ ಪ್ರಕಾರ ಈಗಿರ್ತಕ್ಕಂಥ ಇನ್ನೂರ ಹತ್ತೊಂಬತ್ತು ಪಾಯಿಂಟ್ ಆರು ಮೀಟರ್ ಡ್ಯಾಮ್ ಎತ್ತರ
ಐದುನೂರ ಹತ್ತೊಂಬತ್ತು
ಇಲ್ಲಿ ಇನ್ನೂರ
ಐದು ಐದು ನೂರ ಹತ್ತೊಂಬತ್ತು
ಐನೂರ ಹತ್ತೊಂಬತ್ತು ಪಾಯಿಂಟ್ ಎಷ್ಟು ಚಿಲ್ಲರೆ ಇದೆ ಅದನ್ನು ಎಷ್ಟಪ್ಪ ಇದೆ?
ಹಾಂ
Five nineteen point six five nineteen point six two five twenty five
Five one nine point six
ಹಾಂ
K W D T ಪ್ರಕಾರ ನೂರ ಮೂವತ್ತು ಟಿ ಎಮ್ ಸಿ ಸಲುವಾಗಿ ಇಷ್ಟು ಆರ್ ಎಲ್ ಇಂದ ಇಷ್ಟು ಆರ್ ಎಲ್ ತನಕ ಎತ್ತರಿಸಿ
ಹ್ಞೂ ಐನೂರ ಐವತ್ತೊಂಬತ್ತು ಪಾಯಿಂಟ್ ಆರು.
ಐನೂರ ಹತ್ತೊಂಬತ್ತು ಸರ್.
ಹಾಂ, ಇಲ್ಲಿ ಆರು ಅಂತ ಇದೆ,
ಐದುನೂರ ಹತ್ತೊಂಬತ್ತು ಐದುನೂರ ಹತ್ತೊಂಬತ್ತು ಪಾಯಿಂಟ್ ಆರು
ಹತ್ತೊಂಬತ್ತು five nineteen
ಆರು.
ಹ್ಞೂ five nineteen point six
point six
five ನಾನು ನಾನು ಅದನ್ನೇ ಹೇಳಿದ್ದು, five nineteen point six
five one nine point six five nineteen.
six metre
metre, five nineteen point six metre ಈಗಿರ್ತಕ್ಕಂಥದ್ದು.
ಈಗ
ಇದರಿಂದ ಐನೂರ ಇಪ್ಪತ್ತ್ನಾಲ್ಕು ಪಾಯಿಂಟ್ ಎರಡು ಐದು ಆರು
ಎಸ್
ಮೀಟರ್, ಫೀಟ್ ಅಲ್ಲ ಮೀಟರ್. ಇದನ್ನು ಎತ್ತರಿಸಲಿಕ್ಕೆ ನಮಗೆ ಟ್ರಿಬ್ಯುನಲ್ನವರು ಅವಾರ್ಡನ್ನು ಕೊಟ್ಟಿದ್ದಾರೆ.
ಏನು ಒಂದು ಸಲ ಸಿಸ್ಟಮಲ್ಲಿ ಯಾಕೆ ಐವತ್ತು ಸಲ ಕೈ ಇಟ್ಕೋಬೇಕು? ಏನು ಲೈಟನ್ನು ರೆಸಲ್ಯೂಷನ್
ಇದನ್ನು ಎತ್ತರಿಸೋದ್ರಿಂದ ಸುಮಾರು ಎಪ್ಪತ್ತೈದು ಎಕರೆ, ಎಲ್ಲದು ಎಪ್ಪತ್ತೈದು ಸಾವಿರ ಎಕರೆ ಇದರಿಂದ ಹಿನ್ನೀರು ಆಗುತ್ತಲ್ಲ, ಆ ಹಿನ್ನೀರಿನಲ್ಲಿ ಮುಳುಗಡೆ ಆಗ್ತದೆ.
ಇಪ್ಪತ್ತೈದು ಸಾವಿರ ಎಕರೆ
ಎಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಎಕರೆ. ಅದಕ್ಕೆ ಆ ಭೂಮಿಗೆ ಪರಿಹಾರ ಕೊಡಬೇಕು.
ಐದು ಲಕ್ಷ ನಾಲ್ಕು
ಸುಮಾರು ಐದು ಲಕ್ಷ ಹೆಕ್ಟೇರ್, ಐದು ಲಕ್ಷ ಹೆಕ್ಟೇರ್ಗೂ
ಅಂತ
ಹೆಚ್ಚು ನೀರಾವರಿ ಆಗ್ತದೆ. ಐದು ಲಕ್ಷ ಹೆಕ್ಟೇರ್ಗಿಂತ ಹೆಚ್ಚಾಗಿ ನೀರಾವರಿ ಆಗ್ತದೆ. ಸುಮಾರು ಹದಿನಾಲ್ಕರಿಂದ ಹದಿನೈದು ಲಕ್ಷ ಎಕರೆ ಲಕ್ಷ ಎಕರೆ
ನೀರಾವರಿ.
ಇದು ಒಂದು ದೊಡ್ಡ ಪ್ರಾಜೆಕ್ಟು. ಇದರಿಂದ ಆ ಭಾಗದ ರೈತರ ಜಮೀನುಗಳಿಗೆ ನೀರು ಕೊಡ್ತಕ್ಕಂಥ ಕೆಲಸ ಆಗ್ತದೆ. ಸೊ ಅವರ ಜೀವನ ಮಟ್ಟನೂ ಕೂಡ ಸುಧಾರಣೆ ಆಗ್ತದೆ. ಬರಡು ಪ್ರದೇಶಕ್ಕೆ ನೀರು ಕೊಡ್ತಕ್ಕಂಥ ಕೆಲಸ ಆಗ್ತದೆ. ಇವತ್ತು ವಿಶೇಷ ಕ್ಯಾಬಿನೆಟ್ ಸಭೆ ನಡೀತು. ಈ ಸಭೆಯಲ್ಲಿ ಈ ಇದೊಂದೇ ವಿಚಾರ ಚರ್ಚೆ ಮಾಡಿದ್ದೀವಿ. ಕಳೆದ ಕ್ಯಾಬಿನೆಟ್ನಲ್ಲೂ ಕೂಡ ಚರ್ಚೆ ಅಪೂರ್ಣ ಆಗಿತ್ತು. ಈ ಸಭೆಯಲ್ಲಿ ಚರ್ಚೆ ಮಾಡಿ ಸುಮಾರು ಹನ್ನೆರಡು ಮುಕ್ಕಾಲಿಂದ ಇಲ್ಲಿವರೆಗೆ ಚರ್ಚೆ ಮಾಡಿದ್ದೀವಿ. ಒಂದು ತೀರ್ಮಾನಕ್ಕೆ ಬಂದಿದ್ದೇವೆ. ರೈತರ ಜೊತೆಲೂ ಕೂಡ ಮಾತಾಡಿದ್ದೀವಿ, ರೈತ ಸಂಘಟನೆಗಳ ಜೊತೆ, ಹೋರಾಟ ಸಮಿತಿಯವ್ರ ಜೊತೆಲೂ ಮಾತಾಡಿದ್ದೀವಿ, ಕೆಲವು ಎಮ್ ಎಲ್ ಎಗಳ ಜೊತೆಲೂ ಕೂಡ, ಆ ಭಾಗದ ಎಮ್ ಎಲ್ ಎಗಳ ಜೊತೆಲೂ ಕೂಡ ಮಾತಾಡಿದ್ದೀವಿ.
ಶಾಸಕರ ಜೊತೆ
ಮತ್ತು M B Patil, Shivananda, Timmapur, J T Patil M L ಎಗಳು, ಬೇರೆಯವರು, ಮತ್ತು
Timmapur
B J P M L A sir, B J P M L A.
ರೈತ ಆ B J P M L ಎಗಳು ಕೂಡ ಜೊತೆಲೂ ಕೂಡ ಮಾತಾಡಿದ್ದೀವಿ.
M P M L A M L C
ಸೊ ಅವರ ಅಭಿಪ್ರಾಯದ ಪ್ರಕಾರ ಮತ್ತು ರೈತ ಸಂಘಟನೆಗಳ ಅಭಿಪ್ರಾಯದ ಪ್ರಕಾರ ನಮಗೆ ಕನಿಷ್ಠ ಕನಿಷ್ಠ ತರಿ ಜಮೀನಿಗೆ, ತರಿ ನೀರಾವರಿ ಜಮೀನಿಗೆ ನಲವತ್ತು ಲಕ್ಷ ಕೊಡಬೇಕು.
ಪ್ರತಿ ಎಕರೆ.
ಖುಷ್ಕಿ ಜಮೀನಿಗೆ
ಒಣ ಭೂಮಿಗೆ
ಅಂದರೆ ಒಣಭೂಮಿಗೆ ಇಪ್ಪತ್ತು ಅಲ್ಲ ಮೂವತ್ತು ಲಕ್ಷ ಕೊಡಬೇಕು. ಖುಷ್ಕಿ ಒಣ ತರಿ ಜಮೀನಿಗೆ, ನೀರಾವರಿ ಜಮೀನಿಗೆ ನಲವತ್ತು ಲಕ್ಷಕ್ಕೂ ಹೆಚ್ಚು. ಆಮೇಲೆ ಒಣಭೂಮಿಗೆ ಮೂವತ್ತು ಲಕ್ಷಕ್ಕೂ ಹೆಚ್ಚು ಕೊಡಬೇಕು ಅಂತೇಳಿ ರೈತರು, ಹೋರಾಟಗಾರರು, ಮಂತ್ರಿಗಳು, ಎಮ್ ಎಲ್ ಎಗಳು, ಆ ಭಾಗದವರು ಹೇಳಿದ್ದಾರೆ. ನಾವು ಇವತ್ತು ತರಿ ಜಮೀನಿಗೆ ನಲವತ್ತು ಲಕ್ಷ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ.
ಮೂವತ್ತರಿಂದ ಮೂವತ್ತು, ಮೂವ ನಲವತ್ತು ಮೂವತ್ತು.
ಅದು ಒಣ
ಆಮೇಲೆ ಒಣಭೂಮಿಗೆ ಮೂವತ್ತು ಲಕ್ಷ,
ಪ್ರತಿ ಎಕರೆ
ಒಣಭೂಮಿಗೆ ಒಂದು ಎಕರೆಗೆ ನಲವತ್ತು ಲಕ್ಷ, ಮೂವತ್ತು ಲಕ್ಷ ಕೊಡಬೇಕು ಅಂತ ಹೇಳಿ ಇವತ್ತು ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಮಾಡಿದ್ದೇವೆ. ಆಮೇಲೆ ನಾಲೆ ತೋಡಲಿಕ್ಕೆ
ಕಾಲುವೆ
ಕಾಲುವೆ, ನಮ್ಮ ಕಡೆಯಲ್ಲಿ ನಾಲೆ ಅನ್ನೋದು ಕಾಲುವೆ ತೋಡಲಿಕ್ಕೆ ಸುಮಾರು ಐವತ್ತೊಂದು ಸಾವಿರ ಎಕರೆಗೂ ಹೆಚ್ಚು ಜಮೀನು ಬೇಕು. ಈಗಾಗಲೇ ಕೆಲಸ ಪ್ರಾರಂಭ ಆಗಿದೆ. ಸುಮಾರು ಎಷ್ಟು ಲಕ್ಷ ಎಕರೆ, ಎಷ್ಟು ಸಾವಿರ ಎಕರೆ ಆಗಿರೋದು ಈಗ?
ಇಪ್ಪತ್ತ್ಮೂರು ಸಾವಿರ ಎಕರೆ ಈಗಾಗಲೇ ಕಾಲುವೆ ತುಂಬಿದೆ ಸರ್.
ಹಾಂ
ಇಪ್ಪತ್ತ್ಮೂರು ಸಾವಿರ ಎಕರೆ ನೋಟಿಫಿಕೇಶನ್ ಮಾಡಿ.
ಹ್ಞೂ
ಇಪ್ಪತ್ತ್ಮೂರು ಸಾವಿರ ಎಕರೆ ಆಗಿದೆ ಸರ್.
ಇಪ್ಪತ್ತ್ಮೂರು ಸಾವಿರದ ಆರುನೂರ ಮೂವತ್ತೊಂದು ಎಕರೆಗೆ
ಆಗಿದೆ, ಅದು ಆಲ್ರೆಡಿ ಆಗಿದೆ ಸರ್.
ಆಗಿದೆ, ಕಾಲುವೆ ಆಗಿದೆ.
ಕಾಲುವೆ ಆಗಿದೆ.
ಸೊ ಇದಕ್ಕೆ ಪರಿಹಾರ ಒಣಭೂಮಿಗೆ ಒಣಭೂಮಿ ಜಾಸ್ತಿ ಇರ್ತಕ್ಕಂಥದ್ದು,
ಅವ್ರಿಗೆ ಅವ್ರಿಗೆ ನೀರಾವರಿ
ಇಪ್ಪತ್ತು
ಅದಕ್ಕೆ ಇಪ್ಪತ್ತೈದು ಲಕ್ಷ ರೂಪಾಯಿ ಕೊಡಬೇಕು ಅಂತ. ಯಾಕೆ? ಆಮೇಲೆ ತರಿ ಜಮೀನಿಗೆ ಮೂವತ್ತು ಲಕ್ಷ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ತರಿ ಜಮೀನಿಗೆ ಮೂವತ್ತು ಲಕ್ಷ, ಒಣಭೂಮಿಗೆ ಇಪ್ಪತ್ತೈದು ಲಕ್ಷ. ಯಾಕೆ ಮಾಡಿದ್ದೀವಿ ಅಂತಂದರೆ, ಈಗ ಜಮೀನು ಕಳ್ಕೊಳ್ಳೋರು ಮುಳುಗಡೆ ಹಾಕೋ ಪ್ರದೇಶದಲ್ಲಿ ಜಮೀನು ಕಳ್ಕೊಳ್ಳೋರು ಅವ್ರು ಯಾರು ಬೆನಿಫಿಷಿಯರೀಸ್ ಆಗಲ್ಲ. ಇಲ್ಲಿ ನಾಲೆನಲ್ಲಿ ಜಮೀನು ಕಳ್ಕೊಂಡ್ರೂ ಕೂಡ ಬೆನಿಫಿಷಿಯರೀಸ್ ಆಗ್ತಾರೆ, ನೀರಾವರಿ ಬರ್ತದೆ ಅವ್ರಿಗೆ ಆ ಪ್ರದೇಶದಲ್ಲಿ.
ನೀರಾವರಿ ಬರ್ತದೆ.
ಸೊ ಅದರಿಂದ ಇಲ್ಲಿ ಕಡಿಮೆ ಮಾಡಿದ್ದೀವಿ. ಇದನ್ನು ಮೂರು ಆರ್ಥಿಕ ವರ್ಷದಲ್ಲಿ ಈ ಪರಿಹಾರ ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೀವಿ.
Time bond time bond sir time bond time bond
ಹ್ಞೂ ಮೂರು ವರ್ಷ, ಮೂರು ಆರ್ಥಿಕ ವರ್ಷದಲ್ಲಿ ಈ ಪರಿಹಾರನ ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೀವಿ. ಮತ್ತು ಕನ್ಸೆಂಟ್ ಅವಾರ್ಡ್ ಮಾಡ್ತಕ್ಕಂಥದ್ದು, ಕನ್ಸೆಂಟ್ ಅವಾರ್ಡ್ ನಮ್ಮ ಎಲ್ಲ ಎಮ್ ಎಲ್ ಎಗಳು, ರೈತ ಪ್ರತಿನಿಧಿಗಳು, ರೈತ ಹೋರಾಟಗಾರರು, ಮಂತ್ರಿಗಳು ಎಲ್ಲರೂ ಕೂಡ ಹೇಳಿದ್ದಾರೆ. ಅವ್ರನ್ನ ಒಪ್ಸ್ ರೈತರನ್ನು ಒಪ್ಪಿಸ್ತಕ್ಕಂಥ ಜವಾಬ್ದಾರಿಯನ್ನು ತಗೊಂಡಿದ್ದಾರೆ. ಬಹುಶಃ ಒಪ್ಕೋಬಹುದು ಅಂತಕ್ಕಂಥ ವಿಶ್ವಾಸ ನಮಗೂ ಇದೆ.
ಸೊ ಇದು ಒಂದು ಐತಿಹಾಸಿಕವಾದಂಥ ತೀರ್ಮಾನ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಹಿಂದಿನ ಸರ್ಕಾರ ತೀರ್ಮಾನ ಮಾಡಿದರು,
ಬಡ್ಡಿ
ಇಪ್ಪತ್ತು ಸಾವಿರ ಮತ್ತು ಇಪ್ಪತ್ನಾಲ್ಕು ಸಾವಿರ ಅಂತ, ಅಲ್ಲ ಇಪ್ಪತ್ನಾಲ್ಕು ಲಕ್ಷ ಇಪ್ಪತ್ತು ಇಪ್ಪತ್ತು ಲಕ್ಷ ಇಪ್ಪತ್ನಾಲ್ಕು ಲಕ್ಷ ಅಂತ ತೀರ್ಮಾನ ಮಾಡಿದರು.
ಇಪ್ಪತ್ತು ಲಕ್ಷ ಇಪ್ಪತ್ತು ಇಪ್ಪತ್ನಾಲ್ಕು ಲಕ್ಷ ಇಪ್ಪತ್ತು
ಯಾರು ರೈತರು ಮುಂದೆನೂ ಬರಲಿಲ್ಲ, ಅದು ಇಂಪ್ಲಿಮೆಂಟು ಆಗಲಿಲ್ಲ, ಅದು ಹಾಗೆ ಉಳ್ಕೊಬಿಡ್ತು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ.
ನಮಗೆ ಆರು
ಅದು ಬೇಡ, ಅದು ಹೇಳೋದು ಬೇಡ. ಸೊ ಇದು ನಮ್ಮ ಸಂಪುಟ ಸಭೆ ಈ ತೀರ್ಮಾನವನ್ನು ಮಾಡಿದ್ದೀವಿ. ನಾವು ಏನು ರೈತರಿಗೆ, ಯಾಕಂದರೆ ಕಳೆದ ಡಿಸೆಂಬರ್ನಲ್ಲಿ ಬೆಳಗಾಂನಲ್ಲಿ ಒಂದು ಚರ್ಚೆ ಆಯಿತು, ರೈತ ಪ್ರತಿನಿಧಿಗಳ ಜೊತೆ, ಎಮ್ ಎಲ್ ಎಗಳ ಜೊತೆ, ಮಿನಿಸ್ಟ್ರಿಗಳ ಜೊತೆ. ಒಂದು ನಾವು ಒಂದು ಬಾರಿ ಒಂದೇ ಬಾರಿಗೆ ಕನ್ಸೆಂಟ್ ಅವಾರ್ಡ್ ಮಾಡ್ತೀವಿ ಅಂತ ತೀರ್ಮಾನ ಚರ್ಚೆ ಮಾಡಿದ್ದು. ಬೆಲೆ ನಿಗದಿ ಆಗಿರಲಿಲ್ಲ ಆಗ. ಇವತ್ತು ಬೆಲೆ ತೀರ್ಮಾನ ಮಾಡಿದ್ದೀವಿ, ಒಂದು ಎಕರೆಗೆ.
ಉತ್ತರ ಕರ್ನಾಟಕದ ಉತ್ತರ ಕರ್ನಾಟಕದ ಎಲ್ಲ ಶಾಸಕರನ್ನು ಕರೆದಿದ್ದೆ.
ಅವತ್ತು ಎಲ್ಲ ಉತ್ತರ ಕರ್ನಾಟಕದ ಎಲ್ಲ ಶಾಸಕರನ್ನು ಕೂಡ ಕರೆದಿದ್ದೆ ನಾನು. ಈ ಬೆಳಗಾಂನಲ್ಲಿ ಸೆಷನ್ ನಡೆಯುವಾಗ ಎಲ್ಲ ಶಾಸಕರನ್ನು ಕೂಡ. ನಾನು ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದರೆ, ಕಾಂಗ್ರೆಸ್ ಸರ್ಕಾರ ಯಾವತ್ತೂ ಕೂಡ ನುಡಿದಂತೆ ನಡೆಯುವ ಸರ್ಕಾರ. ನಾವು ಪ್ರಾಜೆಕ್ಟ್ಗಳನ್ನು ತ್ವರಿತವಾಗಿ ಬಗೆಹರಿಸಬೇಕು ಅಂತಕ್ಕಂಥ ಮಾತುಗಳನ್ನು ನಾವು ಯಾವತ್ತೂ ಕೂಡ ಪ್ರಾಜೆಕ್ಟ್ನ ಪರವಾಗಿರ್ತಕ್ಕಂಥದ್ದು. ಆದರೆ ಕೇಂದ್ರ ಸರ್ಕಾರ ಇವತ್ತಿನವರೆಗೆ ನೋಟಿಫಿಕೇಷನ್ ಮಾಡಿಲ್ಲ. ಕೇಂದ್ರ ಸರ್ಕಾರ ನಮಗೆ
Gazette notice gazette notice
gazette note sorry gazette notification ಇವತ್ತಿನವರೆಗೆ ಮಾಡಿಲ್ಲ. ನಾನು ಕೇಂದ್ರ ಸರ್ಕಾರವನ್ನು ಒತ್ತಾಯ ಮಾಡ್ತೀನಿ. ನಮ್ಮ ಅನೇಕ ಸಾರಿ ನಾನು ಭೇಟಿ ಮಾಡಿದ್ದೀನಿ, ನೀರಾವರಿ ಮಂತ್ರಿಗಳು ಕೂಡ ಭೇಟಿ ಮಾಡಿದ್ದಾರೆ, ನೀರಾವರಿ ಸಚಿವರನ್ನು ಭೇಟಿ ಮಾಡಿದ್ದೀವಿ, ಹಿಂದಿನ ಸಚಿವರನ್ನು ಕೂಡ ಭೇಟಿ ಮಾಡಿದ್ದೀವಿ, ಈಗಿನ ಸಚಿವರನ್ನು ಕೂಡ ಭೇಟಿ ಮಾಡಿದ್ದೀವಿ. ಗೆಜೆಟ್ ನೋಟಿಫಿಕೇಷನ್ ಮಾಡಿ.
ಮೂರು ವರ್ಷ ಆಯ್ತು, ಹದಿಮೂರು ವರ್ಷ ಆಯ್ತು.
ಸುಮಾರು ಎರಡು ಸಾವಿರದ ಹತ್ತರಲ್ಲಲ್ವ?
ಎರಡು ಹತ್ತರಲ್ಲಿ ಬಂದು ಸ್ಪಷ್ಟೀಕರಣ ಆಗಲಿ ಹದಿಮೂರರಲ್ಲಿ.
ಹಾಂ, ಎರಡು ಸಾವಿರದ ಹತ್ತರಲ್ಲೇ ಅವಾರ್ಡ್ ಆಯಿತು. ಆದರೆ ಹದಿಮೂರರಲ್ಲಿ ಸ್ಪಷ್ಟೀಕರಣ ಎಲ್ಲ ಆಗಿ ಎರಡು ಸಾವಿರದ ಹದಿಮೂರು ಆಯ್ತು ಹದಿಮೂರಾಯಿತು.
ಫೈನಲ್ ಫೈನಲ್
ಈಗ ಹನ್ನೆರಡು ವರ್ಷಕ್ಕಿಂತ ಜಾಸ್ತಿ ಆಗಿದೆ. ಇನ್ನೂ ಗೆಜೆಟ್ ನೋಟಿಫಿಕೇಷನ್ ಮಾಡಿಲ್ಲ, ಕೇಂದ್ರ ಸರ್ಕಾರ ಮಾಡಬೇಕು. ಅದನ್ನು ಒತ್ತಾಯ ಮಾಡ್ತೇನೆ, ತೀವ್ರವಾಗಿ ಒತ್ತಾಯವನ್ನು ಮಾಡ್ತೇನೆ. ಓಕೆ.
ಸರ್, ಈಗ ನಿಗದಿಪಡಿಸಿರುವ ದರದ ಪ್ರಕಾರ ಎಷ್ಟು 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 ವೆಚ್ಚ ಆಗುತ್ತೆ?
ಟೋಟಲ್ ಎಷ್ಟಾಗುತ್ತೆ ಸರ್? ಆರ್ಥಿಕ ಆರ್ಥಿಕ ಸರ್ಕಾರದ ಮೇಲೆ ಎಷ್ಟು ಹೊರೆ ಇದೆ ಸರ್?
ಅದನ್ನು
ಆರ್ಥಿಕ ನಷ್ಟ
ಆ
ಹೆಂಗೆ ಆರ್ಥಿಕ ಸಂಪನ್ಮೂಲ ಹೇಗೆ ಕ್ರೋಢೀಕರಣ, ಎಲ್ಲಿ
ಸರ್ಕಾರದ ಮೇಲೆ ಎಷ್ಟಾಗುತ್ತೆ ಸರ್ ಪರಿಹಾರ ಮೊತ್ತ ಎಲ್ಲ ಸರ್?
ಅದು ಹೇಗೆ ವ್ಯವಸ್ಥೆ ಮಾಡ್ಕೊಂತೀರಿ ಸರ್?
ಆ
ಈಗ ಲೆಕ್ಕ ಹಾಕ್ರಪ್ಪ ನೀವೇನೆ.
ನೋಡಪ್ಪ, ಸುಮಾರು ಪ್ರತಿ ವರ್ಷ ಸುಮಾರು ಹದಿನೈದರಿಂದ ಇಪ್ಪತ್ತು ಸ
ಟೋಟಲ್ this is ಒಂದು ಲಕ್ಷದ ಮೂವತ್ತ್ ಮೂರು ಸಾವಿರ ಎಕರೆ ಜಮೀನು.
ಹ್ಞೂ ಹೇಳಿ
ಒಂದು ಒಂದು ಲಕ್ಷದ ಮೂವತ್ತ್ ಮೂರು ಸಾವಿರ ಎಕರೆ ಜಮೀನು ಬೇಕು.
ಬೇಕಾಗಿರೋದು ಎಲ್ಲ
ಎಪ್ಪತ್ತೈದು ಸಾವಿರದ ಐನೂರ ಅರವತ್ತ್ ಮೂರು ಎಕರೆ ಮುಳುಗಡೆಗೆ, ಐವತ್ತೊಂದು ಸಾವಿರದ ಎಂಟುನೂರ ಮೂವತ್ತೇಳು ಎಕರೆ ಚಾನಲ್ಗೆ, ನಾಲೆಗೆ, ಆಮೇಲೆ ಪುನರ್ವಸತಿ ಕೇಂದ್ರಕ್ಕೆ ಒಟ್ಟು ಆರು ಸಾವಿರದ ನಾನ್ನೂರ ಅರವತ್ತೊಂಬತ್ತು ಎಕರೆ.
ನಾಲೆಗೆ.
ಸೊ ಇಷ್ಟು ಇದೆ. ಇಷ್ಟೆಲ್ಲ ಸೇರಿ ಇಲ್ಲಿ ಇಪ್ಪತ್ತು ಗ್ರಾಮಗಳು ಕೂಡ ಮುಳುಗಡೆ ಆಗ್ತಾ ಇದೆ. ಅದನ್ನ ಮುಳುಗಡೆ ಆಗೋದು ಕೂಡ ಅದರಲ್ಲೂ ಕೂಡ ನಾವು ಹನ್ನೊಂದು ವಾರ್ಡ್ಗಳು ಕೆಲವು ಪಟ್ಟಣಗಳಲ್ಲಿ, ಬಾಗಲಕೋಟೆಯಲ್ಲಿ ಕೂಡ ಆಗ್ತಾ ಇದೆ. ಒಟ್ಟು ಒಂದು ಲಕ್ಷದ ಮೂವತ್ತ್ ಮೂರು ಸಾವಿರದ ಎಂಟುನೂರ ಅರವತ್ತೇಳು ಎಕರೆಗೆ ಈ ಒಂದು ಹಿಸ್ಟಾರಿಕ್ ಡಿಸಿಷನ್ ಅನ್ನ ನಮ್ಮ ಸರ್ಕಾರ ತೆಗೆದುಕೊಂಡಿದೆ. ಇದು No, no, see, project cost will be different. This is only we are concerned about the land acquisition cost, land acquisition ಅವರು ನಮ್ಮ ರೈತರಿಗೆ
ಸು ಸು
ಅದನ್ನ ಅದನ್ನೇ ಕೇಳ್ತಾ ಇದ್ದಾರೆ.
ಅಷ್ಟು ಮಾತ್ರ.
ಅಲ್ಲಿ ಇಲ್ಲಿ ನೋಡಪ್ಪ, ಏ ಕೇಳ್ರಿ ಇಲ್ಲಿ
ಈಗ ನಾವು ಹೇಳಿದಿವಲ್ಲ ಮೂವತ್ತರಿಂದ ಮೂವತ್ತೈದು ಅಂತ ಹೇಳಿದೀವಿ, ಮೂವತ್ತು ಮೂವತ್ತು ನಲವತ್ತು ಅಂತ ಹೇಳಿದೀವಿ.
ಸುಮಾರು, ಏ ಕೇಳ್ರಿ ಸುಮಾರು ಕೇಳಿಯಪ್ಪ ಏಳ ಗಂಟ.
ಹೇಳಿ ಸರ್, ಹೇಳಿ ಸರ್, ಹೇಳಿ ಸರ್.
ಪ್ರತಿ ವರ್ಷ ಸುಮಾರು ಹದಿನೈದರಿಂದ ಇಪ್ಪತ್ತು ಸಾವಿರ ಕೋಟಿ ಖರ್ಚಾಗುತ್ತೆ. ಇದು ಈ ಪ್ರಾಜೆಕ್ಟ್ಗೆ ಸುಮಾರು ಎಪ್ಪತ್ತು ಸಾವಿರಕ್ಕೂ ಹೆಚ್ಚು ಕೋಟಿ ರೂಪಾಯಿಗಳು ಖರ್ಚಾಗುತ್ತೆ.
ನೋಡು ಸರ್,
ಹ್ಞೂ ಅಲ್ಲ ಅಲ್ಲ, ಇದು ಎಂಬತ್ತಾರು ಸಾವಿರ ಕೋಟಿ ಆಗುತ್ತೆ.
ಏಯ್ಟಿ ಸಿಕ್ಸ್ ತೌಸಂಡ್.
ಖರ್ಚಾಗಿದೆ, ಬಾಕುಡ್ದೆಲ್ಲ ಖರ್ಚಾಗಿದೆ ಹದಿನೆಂಟು ಸಾವಿರ.
ಬೇರೆ ಬೇರೆ ಬೇರೆವೆಲ್ಲ ಇದೇ ಇದೆಲ್ಲ ಆಗ್ತದೆ. ಸುಮಾರು ಎಪ್ಪತ್ತು ಸಾವಿರಕ್ಕೂ ಹೆಚ್ಚು ಕೋಟಿ ಖರ್ಚಾಗುತ್ತೆ.
ಸರ್, ನೋಟಿಫಿಕೇಶನ್ ಮಾಡದೆ ಪ್ರಾಜೆಕ್ಟ್ ಹೆಂಗ್ ಸರ್ ಮುಂದಕ್ಕೆ ತಗೊಂಡು ಹೋಗೋದು?
ಹಾಂ,
ಸೆಂಟ್ರಲ್ ಸೆಂಟ್ರಲ್ ನೋಟಿಫಿಕೇಶನ್ ಈ ಪ್ರಾಜೆಕ್ಟ್ ಮುಂದಕ್ಕೆ ಹೆಂಗ್ ತಗೊಂಡು
ಈಗ ಈಗಾಗಲೇ ಕೆನಲ್ ಇಂಜಿನಿಯರ್ ಮಾಡಿದ್ದೇವೆ.
ನೋ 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 ಇದನ್ನು ಕ್ಯಾನಲ್ ಕೆಲಸ ಪ್ರಾರಂಭ ಮಾಡಿದ್ದೀವಿ, ಅದನ್ನು ಅದಕ್ಕೇನು ಅಡ್ಡಿ ಬರೋದಿಲ್ಲ. ಈ ಎತ್ತರ ಆಲ್ಮಟ್ಟಿ ಡ್ಯಾಮನ್ನು ಎತ್ತರ ಮಾಡೋದಕ್ಕೆ ಅಡ್ಡಿ ಬರೋಲ್ಲ.
ಎತ್ತರ ಮಾಡ್ಲಿಕ್ಕೆ ಸರ್ ಸರ್ ಈಗ ಎಪ್ಪತ್ತು ಸಾವಿರ ಕೋಟಿ ರೂಪಾಯಿ ನೀವು ಹೇಗೆ ಭರಿಸ್ತೀರಾ ಸರ್?
ಆ
ಈಗ ಮಹಾರಾಷ್ಟ್ರಗೆ ನಾವು ಬೇರೆ
ಎಪ್ಪತ್ತು ಸಾವಿರ
ಅದು ಗೌರ್ಮೆಂಟ್ Government ಹೆಂಗೆ ಮಾಡಬೇಕು ಅನ್ನೋದನ್ನು ಇನ್ನೊಂದು ಸಾರಿ ಕೂತ್ಕೊಂಡು ಚರ್ಚೆ ಮಾಡಿ ಹೇಳ್ತೀವಿ ನಾವು.
ಟೈಮಲ್ಲಿ ಉತ್ತರ ಕೊಡ್ತೀವಿ. We will not repeat this here. ಆಗಲೇ ನಾನು ಬೇರೆ ಪ್ಲಾಟ್ಫಾರ್ಮ್ ಅಲ್ಲಿ ಮಾತಾಡಿದ್ದೀನಿ. ಮಹಾರಾಷ್ಟ್ರಗೆ ಫಡ್ನವೀಸ್ ಕೊಟ್ಟಿರೋ ಸ್ಟೇಟ್ಮೆಂಟ್ ಎಲ್ಲ ನಾವೆಲ್ಲ ಗಮನಿಸಿದೀವಿ.
ಸರ್ ಬಾಂಡ್
We will not react to this on this issue. For us ಇದು ಬಹಳ ಇಂಪಾರ್ಟೆಂಟ್ ಡಿಸಿಷನ್ ಆಗಿದೆ. So I don't want to mix politics in this.
Sir bond ತಗೋಬೇಕು ಅಂತ ಹೇಳ್ತಾ ಇದ್ರಿ ಹಿಂದೆ ಸರ್.
ಹಾ,
ಅರವತ್ತರಿಂದ ಎಪ್ಪತ್ತು ಸಾವಿರ ಕೋಟಿ ರೂಪಾಯಿಗೆ ಬಾಂಡ್ ತೆಗಿಬೇಕಾಗತ್ತೆ ಅಂತ ಹಿಂದೆ
That dry land ಇದನ್ನ ನಾ
ಈಗ it is for the government to look out, it is the responsibility of the government. ಎಲ್ಲ ಇಲ್ಲೇ ಹೇಳ್ತೀನಿ, ನಾವು ಇನ್ನೊಂದಿನ ಚರ್ಚೆ ಮಾಡಿ ಹೇಳ್ತೀವಿ.
ಅದಕ್ಕೆ ಡೀಟೇಲ್ ಆಮೇಲೆ ಕೊಡ್ತೀನಿ.
ಏ ಅಣ್ಣ, ಯಾವ
ಇಂಗ್ಲೀಷ್ನಲ್ಲಿ ಇವರು ಹೇಳ್ತಾರೆ ನಮಗೆ.
ಮಾನಸಿಕವಾದಂಥ ತೀರ್ಮಾನಕ್ಕೆ ಬಂದಿದ್ದೇವೆ. ಕಾಂಗ್ರೆಸ್ ಸರ್ಕಾರ ಬಂದ ತಕ್ಷಣ ಎಲ್ಲ ರೈತರ ಬದುಕಿಗೆ ಒಂದು ಹೊಸ ರೂಪವನ್ನು ಕೊಡಬೇಕು, ನೆನಗು ಬಿದ್ದಿದ್ದಂಥ ಎಲ್ಲ ಯೋಜನೆಗಳನ್ನು ಸಂಪೂರ್ಣ ಮಾಡಬೇಕು ಅನ್ನೋದು ನಮ್ಮ ಸಂಕಲ್ಪ. ಸೊ ಏನು ಕೃಷ್ಣ ಅವಾರ್ಡ್ ಏನದನ್ನ ಪ್ರಕಟಣೆ ಮಾಡಬೇಕು ಅಂತೇಳಿ ನಾನು ನಾಲ್ಕು ಬಾರಿ ಭೇಟಿಯನ್ನ ಮಾಡಿದ್ದೆ. ಮುಖ್ಯಮಂತ್ರಿಗಳು ಕೂಡ ನನ್ನ ಜೊತೆ ಬಂದು ಪಾಟೀಲ್ ಅವ್ರನ್ನ, ಸಿ ಆರ್ ಪಾಟೀಲ್ ಅವ್ರನ್ನ ಭೇಟಿ ಮಾಡಿ ಈ ಪ್ರಕಟಣೆ ಮಾಡಲೇಬೇಕು, ಯಾಕೆಂದ್ರೆ ನಾವು ಈಗಾಗಲೇ ಕೆಲವು ಭಾಗದಲ್ಲಿ ಕೆಲಸವನ್ನು ತೆಗೆದುಕೊಂಡಿದ್ದೇವೆ, ಇನ್ವೆಸ್ಟ್ಮೆಂಟ್ ಮಾಡಿದ್ದೇವೆ, ನೀರು ಎಕ್ಸೆಸ್ ನೀರೆಲ್ಲ ಕೂಡ ಸಮುದ್ರಕ್ಕೆ ಹೋಗ್ತಾ ಇದೆ ಅನ್ನೋದನ್ನು ನಾವು ಮಂದಟ್ಟು ಮಾಡಿ ಅವರು ಎರಡು ಬಾರಿ ಮೀಟಿಂಗನ್ನು ಫಿಕ್ಸ್ ಮಾಡಿದರು. ಕಾರಣಾಂತರದಿಂದ ಒಂದು ಕಡೆ ಮಹಾರಾಷ್ಟ್ರದವರು, ಇನ್ನೊಂದು ಬಾರಿ ಆಂಧ್ರ ಪ್ರದೇಶದವರು ಈ ಮಧ್ಯಪ್ರವೇಶ ಮಾಡಿ ಅದನ್ನು ಮುಂದೂಡಲಾಯಿತು. ಗೆಜೆಟ್ ನೋಟಿಫಿಕೇಶನ್ ಮಾಡಲಿಕ್ಕೆ ಸಭೆ ಅವರು ತಾತ್ವಿಕವಾಗಿ ಅವರು ಒಪ್ಕೊಂಡಿದ್ರು, ಇದು ಜಿನೈನ್ ಕೇಸ್ ಇದೆ, ಈಗಾಗಲೇ ಡಿಸಿಷನ್ ಆಗಿರೋದನ್ನ ಗೆಜೆಟ್ ನೋಟಿಫಿಕೇಶನ್ ಮಾಡಬೇಕು ಅಂತ. ಈ ಮಧ್ಯದಲ್ಲಿ ತಿರ್ಗಾ ನನಗೆ ಪತ್ರ ಕೂಡ ಬರೆದಿದ್ದಾರೆ, ಆತಂಕ ಪಡೋದು ಬೇಡ, ಮತ್ತೆ ಇನ್ನೊಂದು ದಿನ ನಿಗದಿಯನ್ನು ನಾವು ಮಾಡ್ತೀವಿ ಅಂತೇಳಿ. ಇದಕ್ಕೆ ನಾವು ಪೂರಕವಾಗಿ ನಾವು ಸಿದ್ಧತೆ ಮಾಡಿಕೊಳ್ಳಿಕ್ಕೆ ಈಗಾಗಲೇ ನಾವು ತಯಾರಾಗಿದ್ದೇವೆ. ಈಗಾಗಲೇ ಬೆಳಗಾಂನಲ್ಲಿ ಒಂದು ಸಭೆಯನ್ನ ನಡೆಸಿ ಇದರ ಬಗ್ಗೆ ಎಲ್ಲ ಪಕ್ಷದ ನಾಯಕರುಗಳನ್ನ, ರೈತರುಗಳನ್ನ ಕೂಡ ಕರೆದು ಚರ್ಚೆಯನ್ನ ಮುಖ್ಯಮಂತ್ರಿ ಅಧ್ಯಕ್ಷತೆಯಲ್ಲಿ ಒಂದು ಸಭೆ ಕೂಡ ನಡೀತು. ಆ ಸಭೆಯಲ್ಲಿ ಆಯಿತು, ಒಟ್ಟಾರೆ ನಾವು ಈ ಅವಾರ್ಡನ್ನ ಒಂದು ಬಾರಿ ಮಾಡಲಿಕ್ಕೆ ನಾವು ಚರ್ಚೆ ಮಾಡ್ತೀವಿ ಅಂತೇಳಿ ಸುಮಾರು ಹತ್ತು ಸುತ್ತಿನ ಚರ್ಚೆಯನ್ನ ಕಾನೂನು ಚೌಕಟ್ಟಿನಲ್ಲಿ, ಆರ್ಥಿಕ ಚೌಕಟ್ಟಿನಲ್ಲಿ, ಆಡಳಿತ ಚೌಕಟ್ಟಿನಲ್ಲಿ ಮತ್ತು ರೈತರ ಹಿತದೃಷ್ಟಿಯಿಂದ ಇವೆಲ್ಲ ಕೂಡ ಗಮನದಲ್ಲಿ ಇಟ್ಕೊಂಡು ನಾವು ಚರ್ಚೆಯನ್ನು ನಾವು ಮಾಡಿದ್ದೇವೆ. ಈ ಮಧ್ಯದಲ್ಲಿ ಮಹಾರಾಷ್ಟ್ರ ಚೀಫ್ ಮಿನಿಸ್ಟರ್ ಕೂಡ ನಾವು ಇದನ್ನ ಎತ್ತರ ಮಾಡಲಿಕ್ಕೆ ಐನೂರ ಇಪ್ಪತ್ನಾಲ್ಕು ಎತ್ತರ ಮಾಡಲಿಕ್ಕೆ ನಾವು ಬಿಡುವುದಿಲ್ಲ, ಸುಪ್ರೀಂ ಕೋರ್ಟ್ಗೆ ಹೋಗಿರ್ತಾ ಇದ್ದೇವೆ ಅಂತ ಅವ್ರು ಹೇಳಿದ್ದಾರೆ. ಅದು ನಮ್ಮದು ಪ್ರತ್ಯೇಕವಾದಂಥ ಹೋರಾಟವನ್ನು ನಾನು ನಡೆಸ್ತೇವೆ. ಈಗ ನಾನು ಇಲ್ಲಿ ಈ ಒಂದು ಈ ವೇದಿಕೆಯ ಮುಖಾಂತರ ಅದ್ರ ಬಗ್ಗೆ ಈಗ ಸದ್ಯಕ್ಕೆ ನಾವು ಚರ್ಚೆ ಮಾಡೋಕೆ ಹೋಗುದಿಲ್ಲ. ಅದು ನಮ್ಮ ಹಕ್ಕು. ಈಗ ಆಗಿರೋಂಥ ತೀರ್ಮಾನ ಏನಿದೆ ಐನೂರ ಇಪ್ಪತ್ನಾಲ್ಕವರೆಗೂ ಆಗಬೇಕು ಅಂತೇಳಿದೆ, ಅದು ಘೋಷಣೆ ಆಗಿರೋದು. ಅದನ್ನ ನಮ್ಮ ಹಕ್ಕು. ನಾವು ರಾಜಕೀಯವಾಗಿ ನಾವು ಯಾವ ರೀತಿ ಅದಕ್ಕೆ ಹೋರಾಟ ಮಾಡಬೇಕು ನಾವು ಮಾಡ್ತೇವೆ. ಈಗ ಬಂದಿರುವಂಥ ವಿಷಯ ಏನಪ್ಪಾ ಅಂತಂದ್ರೆ, ಮಾನ್ಯ ಶ್ರೀ ಬೊಮ್ಮಾಯಿ ಅವರ ನೇತೃತ್ವದ ಸರ್ಕಾರ, ಬೊಮ್ಮಾಯಿ ಅವರ ನೇತೃತ್ವದ ಸರ್ಕಾರ ಹಿಂದೆ ಅವರ ಕ್ಯಾಬಿನೆಟ್ ಸಬ್ ಕಮಿಟಿ ಅಲ್ಲಿ ಒಂದು ತೀರ್ಪನ್ನು ಮಾಡಿ ಒಂದು ಒಪ್ಪಂದದ ಐತೀರ್ಪನ್ನ ದರಗಳನ್ನು ತೀರ್ಮಾನ ಮಾಡಬೇಕು ಅಂತ ಹೇಳಿ ಅವರು ಒಂದು ತೀರ್ಮಾನವನ್ನು ಮಾಡಿದ್ದಾರೆ. ಇಪ್ಪತ್ತೈದು ಒಂದು ಎರಡು ಸಾವಿರದ ಮೂರರಂದು ಅವರು ಒಂದು ಆದೇಶವನ್ನು ಕೂಡ ಹೊರಡಿಸಿದ್ದಾರೆ. ಆ ಪ್ರಕಾರ ಇಪ್ಪತ್ತು ಲಕ್ಷ ಎಕರೆಗೆ ಒಣಭೂಮಿಗೆ ಕೊಡಬೇಕು ಅಂತ ಒಂದು ತೀರ್ಮಾನವನ್ನು ಮಾಡಿದ್ದಾರೆ. ಅದಾದ ಮೇಲೆ ಇಪ್ಪತ್ತೈದು ಲಕ್ಷ
ಇಪ್ಪತ್ನಾಲ್ಕು ಲಕ್ಷ
ಇಪ್ಪತ್ನಾಲ್ಕು ಲಕ್ಷ ಬೇರೆಯವ್ರಿಗೆ ಕೊಡಬೇಕು ಅಂತೇಳಿ ಒಂದು ನೀರಾವರಿಗೆ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ.
ನೀರಾವರಿಗೆ.
ಇದು ರೈತರು ಯಾರು ಒಪ್ಕೊಳ್ಳಿಲ್ಲ. ಈಗ ನಾವು ಅದಕ್ಕೆಲ್ಲ ಕೂಡ ಚರ್ಚೆಯನ್ನು ನಾವು ಮಾಡಿದ್ದೇವೆ. ಇವತ್ತು ಫೈನಾನ್ಷಿಯಲ್ ಕನ್ಸ್ಟ್ರೆಂಟ್ಸ್ ಕೂಡ ನಾವು ಮಾಡಿದ್ದೇವೆ. ಸೊ ಒಟ್ಟಾರೆ ಅದನ್ನ ಏನು